ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಶಾಸಕ ಲಕ್ಷö್ಮಣ್ ಸವದಿ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸರ್ಕಾರ ಮತ್ತು ಸರ್ಕಾರೇತರ ಮಟ್ಟದಲ್ಲಿ ಎಲ್ಲಾ ರೀತಿಯ ನೆರವು ನೀಡ್ತೇವೆ ಅಂತ ಅಧಿಕಾರಿಗಳಿಗೆ ತಿಳಿಸಿದರು. ಮಹಾರಾಷ್ಟ್ರದಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದಾಗಿ ಕೃಷ್ಣಾ ನದಿಯಲ್ಲಿ ನೀರಿನ ಪ್ರಮಾಣ ಗಣನೀಯವಾಗಿ ಏರಿಕೆಯಾಗಿದೆ. ನದಿ ದಡದಲ್ಲಿರುವ ಕೆಲವು ಗ್ರಾಮಗಳಿಗೆ ನೀರು ನುಗ್ಗಿದ್ದು ಎಲ್ಲಾ ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ಕರೆದೊಯ್ಯಲಾಗ್ತಾ ಇದೆ. ಇದೇ ವೇಳೆ ಮಾಜಿ ಉಪಮುಖ್ಯಮಂತ್ರಿ ಲಕ್ಷö್ಮಣ್ ಸವದಿ ಪ್ರವಾಹ ಪೀಡಿತ ಸ್ಥಳಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಪ್ರವಾಹ ಸಂತ್ರಸ್ತರ ಸಮಸ್ಯೆಗಳನ್ನು ಆಲಿಸಿ ಅವರ ತಕ್ಷಣದ ಅಗತ್ಯಗಳನ್ನು ಪೂರೈಸಲು ಶಾಸಕರು ತಕ್ಷಣವೇ ಜಾರಿಗೆ ಬರುವಂತೆ ಪರಿಹಾರ ನೀಡುವಂತೆ ಆಡಳಿತಕ್ಕೆ ಸೂಚನೆ ನೀಡಿದರು. ಸರ್ಕಾರ ಮತ್ತು ಸರ್ಕಾರೇತರ ಮಟ್ಟದಲ್ಲಿ ಎಲ್ಲಾ ರೀತಿಯ ನೆರವು ನೀಡ್ತೇವೆ ಅಂತ ಶಾಸಕರು ಅಧಿಕಾರಿಗಳಿಗೆ ತಿಳಿಸಿದರು. ಪ್ರವಾಹ ಕಡಿಮೆಯಾಗುವವರೆಗೂ ಜನರ ಸೇವೆ ಮಾಡಲು ಇದೊಂದು ಅವಕಾಶ. ಸಾಧ್ಯವಿರುವ ಎಲ್ಲಾ ರೀತಿಯಲ್ಲಿ ನಾನು ನಿಮ್ಮೊಂದಿಗೆ ಇರ್ತೇನೆ. ನಾನು ನಿಮ್ಮೊಂದಿಗೆ ಮಾತ್ರ ಕುಳಿತು ಎದ್ದೇಳುತ್ತೇನೆ. ನೀವು ನನ್ನನ್ನ ಎಲ್ಲಿ ಕೇಳಿದ್ರೂ ಸಾಧ್ಯವಿರುವ ಎಲ್ಲಾ ರೀತಿಯಲ್ಲಿ ನಾನು ಬರಲು ಸಿದ್ಧನಿದ್ದೇನೆ. ನಾನು ಯಾವುದೇ ಪರಿಸ್ಥಿತಿಯಲ್ಲಿ ಈ ಬಿಕ್ಕಟ್ಟನ್ನ ಎದುರಿಸಬೇಕು, ಪರಿಹಾರವನ್ನ ಒದಗಿಸಬೇಕು ಮತ್ತು ಎಲ್ಲಾ ಜನರನ್ನ ಸುರಕ್ಷಿತವಾಗಿರಿಸಬೇಕು ಅಂತ ಹೇಳಿದ್ರು. ವರದಿ ರಂಜಾನ್ ಮುಜಾವರ್, AB news ಸಂಸ್ಥಾಪಕರು, ATHANI.
ಓಡ್ರಿ ಓಡ್ರಿ.
ನದಿ ಇಳಿ ತನಕನೂ ನಾನು ನಿಮ್ಮ ಜೊತೆಗೆ ಇರ್ತೀನಿ. ನೀವು ಎಲ್ಲಿ ಮಾಡ್ಕೋತೀರಿ ಅಲ್ಲೇ ಮಾಡ್ಕೋತೀನಿ, ನೀವು ಎಲ್ಲಿ ತಿರುಗಾಡ್ತೀರಿ ನಿಮ್ಮ ಜೊತೆ ತಿರುಗಾಡ್ತೀನಿ. ಆದ್ರೆ ಇದನ್ನ ಬಹಳ ದೊಡ್ಡ ಸವಾಲು ಅಂತ ತಿಳ್ಕೊ. ಜನ ಹಿಂಗ ಅನ್ಬೇಕಲ್ಲ, ಅಧಿಕಾರಿಗಳು ನಮ್ಮ ಮನೆ ಒಳಗೆ ನಮ್ಮ ಪೋಷಕರೇ ನಮ್ಮನ್ನ ಆ ತರ ಸೇವೆ ಮಾಡಿಲ್ಲ. ನಮ್ಮನ್ನು ಓದ್ ಮೇಲತ್ತ ನಮ್ಮ ಮನೆಯವ್ರಿಗಿಂತಲೂ ಹೆಚ್ಚು ಕಾಳಜಿ ಮಾಡಿದ್ರು. ನಮಗೆ ಯಾವುದೇ ತರದ ಒಂದು ಸಣ್ಣದು ತೊಂದರೆನೂ ಆಗ್ಲಿಲ್ಲ ಅನ್ನುವಂಥದ್ದು ಈ ಫ್ಲಡ್ ಎಲ್ಲ ಇಳಿದ ಮೇಲೆ ಮಂದಿ ಜನ ಮಾತಾಡ್ತಾರೆ. ಇದೊಂದು ನಿಮಗ ಅವಕಾಶ, ಇದೊಂದು ಸಂದರ್ಭ, ಅವಕಾಶ ಅನ್ನೋಕ್ಕಿಂತಲೂ ಇದೊಂದು ಸಂದರ್ಭ. ಈ ಸಂದರ್ಭದೊಳಗೆ ನಾವು ಎಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ, ಇಲ್ಲಿ ನಿಸ್ವಾರ್ಥ ಇರ್ಬೇಕು.
ನಾ ಹೇಳೋದು ನಿಮ್ಗೆ ಅರ್ಥ ಆಗಿದೆ ಅಂತ ನಾ ತಿಳ್ಕೊತೀನಿ. ಇಲ್ಲಿ ನಿಸ್ವಾರ್ಥ ಸೇವೆ ಅಂತಾನೆ ಮಾಡ್ಬೇಕು. ಇದು ನಮ್ಮ ಜವಾಬ್ದಾರಿ ಅಂತಲ್ಲ. ಜವಾಬ್ದಾರಿ ಅಂತಂದ್ರೆ ಅದು ನೌಕರಸ್ಥ ಅಂತ ಹೇಳಿ ಸರ್ಕಾರಿ ಜವಾಬ್ದಾರಿ ನಾವು ಕೊಟ್ಟಾಗ ನಾವು ಮಾಡ್ತೇವೆ. ಇದು ನಿಮ್ಮದ ಒಂದು ಅವಕಾಶ ಏನದಿಲ್ಲ, ಈ ಅವಕಾಶವನ್ನ ಒಳ್ಳೆ ಜನ ಅಂತ ಹೇಳಿ ಹೇಳಿಸ್ಕೊಳ್ಳಿಕ್ಕೆ ಜನರ ಕಡೆಯಿಂದ ಇದೊಂದು ಅವಕಾಶ. ಇದನ್ನು ಪ್ರಾಮಾಣಿಕವಾಗಿ ಬೇರೆ ತಾಲೂಕದವ್ರು ಅನ್ಬೇಕು. ATHANI ತಾಲೂಕದಾಗ ಈ ಫ್ಲಡ್ ಬಂದಾಗ ವ್ಯವಸ್ಥೆ ಅಲ್ಲಿ ಆದಂಗ ಇನ್ ಬೇರೆ ಯಾವ.